ಓಕೆ ಓಕೆ ಸರಿ ಸರಿ ಆಗಲಿ. ಹಾಂ ಸರ್ ನಮಸ್ತೆ. ಈ ಸೇತುವೆಯಲ್ಲಿ ನೀರು ನಿಲ್ಲಕತ್ತಿ ಸುಮಾರು ಮೂರು ವರ್ಷ ಆಯ್ತು. ಮೂರು ವರ್ಷದಿಂದ ಇದನ್ನ ಸೈಡ್ ನೀರು ಹೋಗೋಂಥ ಜಾಗನ ಸರಿಪಡಿಸ್ತಾ ಇಲ್ಲ. ಮಣ್ಣು ಬಿದ್ದಿರೋದ್ರಿಂದ, ಸೇತುವೆ ಮೇಲೆ ತುಂಬಾ ಮಣ್ಣು ಬಿದ್ದಿರೋದ್ರಿಂದ ಅದೇನು ನೀರು ಎಲ್ಲಿ ಹೋಗ್ತಾನೆ ಇಲ್ಲ. ಜನರಿಗೆ ಭಾಳ ತೊಂದರೆ ಆಗ್ತೈತಿ ಇದರಿಂದ. ನೋಡಿ, ಇದ್ರ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮ ಕೈಗೊಳ್ಳಬೇಕಾಗಿ ವಿನಂತಿ. ಹ್ಮ್. ರಾಜನಹಳ್ಳಿಯಿಂದ ಕೊಡಿಯಾಲ ಹೊಸಪೇಟೆಗೆ ಹೋಗ್ತಾ ಹೋಗ್- ಹೋಗುವಂತ ಸೇತುವೆ ಇದು. ತುಂಗಭದ್ರಾ ನದಿ ನದಿ ಅಡ್ಡಲಾಗಿ ಕಟ್ಟಿರೋ ಸೇತುವೆ ಇದು. ಇದು ಸುಮಾರು ಮೂರು ವರ್ಷಗಳಿಂದ ಇದನ್ನ ಸರಿಯಾದ ನಿರ್ವಹಣೆ ಇಲ್ಲದೆ, ನೀರು ಮಳೆ ಬ ಮಳೆ ಬಂದಾಗ ಮಳೆ ನೀರು ಕೆಳಗೆ ಹೋಗದೆ ಸೇತುವೆ ಮೇಲೆ ನಿಲ್ತಾ ಇದೆ. ಇದರಿಂದ ಸೇತುವೆ ಆಯುಷ್ಯ ಕೂಡ ಕಡಿಮೆ ಆಗುವ ಚ ಸಾಧ್ಯತೆ ಇರುತ್ತದೆ. ಆದ್ರಿಂದ ಜನರಿಗೆ, ಜನಸಾಮಾನ್ಯರಿಗಂತೂ ಭಾಳ ತೊಂದರೆ ಆಗ್ತಾ ಇದೆ ಇದರಿಂದ. ಮಳೆ ಬಂದಾಗಂತೂ ಓಡಾಡೋಕ್ಕೆ ಆಗ್ತಾ ಇಲ್ಲ. ಅದರಿಂದ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮ ಕೈಗೊಳ್ಳಬೇಕಾಗಿ ವಿನಂತಿ.
ದಿನಾಂಕ ಹದಿಮೂರು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಮ್ಮ Mandara news web portable ಸುದ್ದಿವಾಹಿನಿಯಲ್ಲಿ ಹಾಗೂ ಹದಿನಾಲ್ಕನೇ ತಾರೀಕು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ರಾಣೆಬೆನ್ನೂರು ನಗರವಾಣಿ ಪತ್ರಿಕೆಯಲ್ಲಿ ಇದು ಈ ಒಂದು ಸೇತುವೆ ಸಂಬಂಧಪಟ್ಟಂತೆ ಏನು ತುಂಗಭದ್ರಾ ನದಿ ದಡದ ಮೇಲಿರ್ತಕ್ಕಂಥ ಈ ಏನು ತುಂಗಭದ್ರಾ ನದಿಗೆ ಅಡ್ಡಲಾಗಿ ನಿರ್ಮಿಸಿದಂಥ ಸೇತುವೆ, ಈ ಸೇತುವೆ ಮೇಲೆ ನಿಂತಂಥ ನೀರಿಗೆ ಸಂಬಂಧಪಟ್ಟಂತೆ ನಮ್ಮ ವೆಬ್ ಪೋರ್ಟಬಲ್ ಸುದ್ದಿವಾಹಿನಿಯಲ್ಲಿ ಸುದ್ದಿಯನ್ನು ಪ್ರಕಟಿಸಿದ್ವಿ. ಸುದ್ದಿಯ ವರದಿಯಿಂದ ಎಚ್ಚೆತ್ತುಕೊಂಡಂಥ ಲೋಕೋಪಯೋಗಿ ಇಲಾಖೆಯವರು ಸುದ್ದಿ ಪ್ರಕಟಿಸಿದ ದಿನದಂದೇ ಕೆಲ ಸಿಬ್ಬಂದಿಗಳ ಸಹಾಯದಿಂದ ಏನು ಈ ಒಂದು ಬ್ರಿಡ್ಜ್ ಮೇಲೆ ನೀರು ನಿಂತಿತ್ತು, ಆ ನೀರನ್ನು ತಾತ್ಕಾಲಿಕವಾಗಿ ಹೋಗುವಂಥ ವ್ಯವಸ್ಥೆಯನ್ನು ಮಾಡಿಸಿದ್ರು. ಅಂದರೆ ಸುದ್ದಿಯ ವರದಿಯಿಂದ. ಆದರೆ ನಾವು ಸಂಪೂರ್ಣವಾಗಿ ನೀರು ಹೋಗೋ ರೀತಿಯಲ್ಲಿ ಕಾಮಗಾರಿ ಮಾಡೋವರೆಗೂ ನಾವು ನಮ್ಮ ಸುದ್ದಿಯ ಫಲಶ್ರುತಿ ಅಂತೇಳಿ ನಾವು ಸುದ್ದಿಯನ್ನು ಪ್ರಕಟಣೆ ಮಾಡಿರಲಿಲ್ಲ. ಯಾಕೆಂದರೆ ಒಂದು ಸುದ್ದಿ ಫಲಶ್ರುತಿ ಆಗಬೇಕು ಅಂದರೆ ಅಲ್ಲಿ ಶಾಶ್ವತವಾಗಿ ನೀರು ಹೋಗುವಂಥ ವ್ಯವಸ್ಥೆ ಆಗಬೇಕು. ಆ ನೀರು ಹೋಗುವಂಥ ವ್ಯವಸ್ಥೆ ಆದಾಗ ಮಾತ್ರ ಆ ಸುದ್ದಿಯನ್ನು ಪ್ರಕಟಿಸಲಿಕ್ಕೆ ಸಾಧ್ಯ. ಆ ನಿಟ್ಟಿನಲ್ಲಿ ನಾವು ಅದಕ್ಕೆ ಸಂಬಂಧಪಟ್ಟಂತೆ ಲೋಕೋಪಯೋಗಿ ಇಲಾಖೆಯವ್ರ ಜೊತೆಗೆ ನಿರಂತರವಾದ ಒಂದು ಸಂಪರ್ಕದಲ್ಲಿದ್ದು, ಈ ಬ್ರಿಡ್ಜ್ ಮೇಲೆ ಇರ್ತಕ್ಕಂಥ ನೀರು ಏನು ನಿಲ್ತಾ ಇದೆ ಇದು ಪ್ರತಿ ಮಳೆಗಾಲದಲ್ಲೂ ಈ ನೀರನ್ನು ಹೋಗೋ ರೀತಿಯಲ್ಲಿ ನೀವೇನು ಆ ಒಂದು ಸುದ್ದಿ ವರದಿಯಿಂದ ನೋಡಿ ಹಾಗೂ ಏನಲ್ಲಿ ನೀರು ಹೋಗ್ತಕ್ಕಂಥ ಏನು ಗುಂಡಿಗಳಿದ್ದಾವೆ ಆ ಗುಂಡಿಗಳಷ್ಟೇ ಸ್ವಚ್ಛ ಮಾಡಿದರೆ ಸಾಲದು, ಆ ಎರಡು ಬದಿಯಲ್ಲಿರ್ತಕ್ಕಂಥ ಮಣ್ಣನ್ನು ಸ್ವಚ್ಛ ಮಾಡಿದರೆ ನೀರು ನಿಲ್ಲದೆ ಸಂಪೂರ್ಣ ಹೋಗೋಂಥ ವ್ಯವಸ್ಥೆ ಆಗತ್ತೆ, ಆ ರೀತಿ ಮಾಡಿ ಅಂದ್ವಿ.
ನಮ್ಮ ಒಂದು ಸುದ್ದಿಗೆ ಮತ್ತು ನಮ್ಮ ವರದಿಗಾರರ ಮಾತಿಗೆ ಬೆಲೆ ಕೊಟ್ಟು ಲೋಕೋಪಯೋಗಿ ಇಲಾಖೆಯ ಅಧಿಕಾರಿಗಳು ತಮ್ಮ ಜವಾಬ್ದಾರಿಯನ್ನು ನಿಭಾಯಿಸಿದ್ರು. ಅದಕ್ಕೆ ಸಂಬಂಧಪಟ್ಟಂತೆ ನೈಜವಾದ ಒಂದು ವಿಡಿಯೋ ಚಿತ್ರೀಕರಣವನ್ನು ಮಾಡ್ತಾ ಇದ್ದೀವಿ. ಮತ್ತು ನಿಮ್ಮ ಮುಂದೆ ಇಡುವಂಥ ಪ್ರಯತ್ನವನ್ನು ಇಪ್ಪತ್ತ್ಮೂರನೇ ತಾರೀಕು ಐದನೇ ತಿಂಗಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಮಾಡ್ತಾ ಇದ್ದೀವಿ. ಇಲ್ಲಿ ಕೆಲ ಕೂಲಿಕಾರರ ಸಹಾಯದಿಂದ ಲೋಕೋಪಯೋಗಿ ಇಲಾಖೆಯ ಶಿವಮೂರ್ತಿಯವರು ತಾವೇ ತಮ್ಮ ಜವಾಬ್ದಾರಿಯನ್ನು ನಿಭಾಯಿಸುವ ನಿಟ್ಟಿನಲ್ಲಿ ಏನು ಸೇತುವೆಯ ಎರಡು ಬದಿಯಲ್ಲಿರ್ತಕ್ಕಂಥ ಮಣ್ಣನ್ನು ತೆರವುಗೊಳಿಸುವಂಥ ಒಂದು ಕಾರ್ಯವನ್ನು ಚುರುಕಾಗಿ ಮಾಡಿಸ್ತಾ ಇದ್ದಾರೆ. ಈಗಾಗಲೇ ಇಲ್ಲಿ ನೋಡ್ತಾ ಇದ್ದೀರಾ, ಕೆಲ ಕೂಲಿ ಆಳುಗಳು ಎರಡು ಬದಿಯಲ್ಲಿರ್ತಕ್ಕಂಥ ಮಣ್ಣನ್ನು ತೆಗೆಯುವಂಥ ಒಂದು ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥದ್ದು. ಇದು ನೈಜವಾಗಿ ನಿಮ್ಮ ಮುಂದೆ ನಮ್ಮ Mandara News ಸುದ್ದಿವಾಹಿನಿಯ ಮೂಲಕ ಇಡುವಂಥ ಒಂದು ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೀವಿ. ಇದು ರಾಣೆಬೆನ್ನೂರು ಮತ್ತು ಹರಿಹರ ಸಂಪರ್ಕ ಕಲ್ಪಿಸುವ ಒಂದು ಸೇತುವೆ ಆಗಿದೆ. ಇದು ತುಂಗಭದ್ರಾ ನದಿಯ ಮೇಲಿರ್ತಕ್ಕಂಥ ಒಂದು ಸೇತುವೆ, ಅಂದರೆ ಉತ್ತರ ಮತ್ತು ಕರ್ನಾಟಕದ ಜನರನ್ನು ಸಂಪರ್ಕ ಕಲ್ಪಿಸುವಂಥ ಸೇತುವೆ. ಇಲ್ಲಿ ಈ ಮಾರ್ಗವಾಗಿ ರಾಜನಹಳ್ಳಿ, ಹಳಸಬಾಳು, ಬಿಳತ್ನೂರು, ಧುಳೆಹೊಳೆ, ಎಳೆಹೊಳೆ ಹೀಗೆ ಹರಿಹರ ತಾಲೂಕಿನ ಬಹುತೇಕ ಗ್ರಾಮಗಳು, ಅದೇ ರೀತಿ ರಾಣೆಬೆನ್ನೂರಿನ ಕೋಡಿಯಾಳ, ಹೊಸಪೇಟೆ, ಕೌಲತ್ತು, ಮಾಕ್ನೂರು, ನೆಲವಾಗ್ಲ ಹೀಗೆ ರಾಣೆಬೆನ್ನೂರು ತಾಲೂಕಿನ ಹಲವು ಗ್ರಾಮದ ಜನರು ಈ ಸ ಸೇತುವೆಯ ಮೂಲಕ ತಮ್ಮ ಕೆಲಸ ಕಾರ್ಯಕ್ಕಾಗಿ ದಾವಣಗೆರೆ ಕಡೆ ಕಡೆ ಹೋಗ್ಬೋದು ಅಥವಾ ದಾವಣಗೆರೆ ಕ ಹರಿಹರ ತಾಲೂಕಿನ ಮೂಲಕ ರಾಣೆಬೆನ್ನೂರು, ಹಾವೇರಿ ಜಿಲ್ಲೆ ಕಡೆ ಹೋಗುವಂಥದ್ದು. ಈ ಒಂದು ಸೇತುವೆಯ ಎರಡು ಬದಿಯಲ್ಲಿ ಮಳೆಗಾಲದಲ್ಲಿ ನೀರು ನಿಲ್ತಾ ಇತ್ತು. ಈ ನೀರು ನಿಂತಾಗ ವಾಹನ ಸವಾರರು ಏನು ಈ ನೀರಿನಲ್ಲಿ ಏನು ಗುಂಡಿಗಳಿದಾವೆ ಆ ಗುಂಡಿಗಳು ಗೊತ್ತಾಗದೆ ಅನಾಹುತಕ್ಕೊಳಗಾಗ್ತಿದ್ವು. ಶಾಲಾ ಕಾಲೇಜು ಮಕ್ಕಳು ಸುತ್ತ ತುಂಬ ರೀತಿಯ ತೊಂದರೆಯನ್ನು ಅನುಭವಿಸ್ತಿದ್ವು. ಆ ನಿಟ್ಟಿನಲ್ಲಿ ನಾವು ಪತ್ರಿಕೆ ಮೂಲಕ ಸುದ್ದಿ ಮಾಡಿ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳ ಗಮನ ಸೆಳೆಯುವಂಥ ಪ್ರಯತ್ನ ಮಾಡಿದ್ವಿ. ಅಂದೇ ಕೆ ತಾತ್ಕಾಲಿಕ ಒಂದು ವಾಗಿ ನೀರು ಹೋಗುವಂಥ ಒಂದು ಕೆಲಸವನ್ನು ಸಹ ಲೋಕೋಪಯೋಗಿ ಇಲಾಖೆಯವರು ಮಾಡಿದರು. ಆದರೆ ಸಂಪೂರ್ಣವಾಗಿ ಮಾಡೋ ತನಕ ನಾವು ಸುದ್ದಿಯನ್ನು ಬಿತ್ತರಿಸೋದು ಸರಿಯಲ್ಲ ಅಂತೇಳಿ ನಾವು ಮಾಡಿದ್ದಿಲ್ಲ. ಈಗ ಸಂಪೂರ್ಣವಾಗಿ ಕೆಲ ಕೆಲಸಗಾರರ ಸಹಾಯದಿಂದ ಆ ಎರಡು ಬದಿಯಲ್ಲಿರ್ತಕ್ಕಂಥ ಮಣ್ಣನ್ನು ತೆರವುಗೊಳಿಸುವಂಥ ಕೆಲಸವನ್ನು ಆ ಲೋಕೋಪಯೋಗಿ ಇಲಾಖೆಯ ಶಿವಮೂರ್ತಿಯವರು ತಮ್ಮ ಒಂದು ನೇತೃತ್ವದಲ್ಲಿ ಮಾಡ್ತಕ್ಕಂಥ ನೈಜ ದೃಶ್ಯಾವಳಿಯನ್ನು ಇಡುವಂಥ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೀವಿ. ಇದು ಈ ಮೂಲಕ ಏನು ವಾಹನ ಸವಾರರಿಗೆ, ಪಾದಚಾರಿಗಳಿಗೆ ಏನು ತೊಂದರೆ ಆಗ್ತಿತ್ತು, ಆ ತೊಂದರೆ ತೊಂದರೆಯನ್ನು ತಪ್ಪಿಸುವ ನಿಟ್ಟಿನಲ್ಲಿ ಈ ಒಂದು ಕೆಲಸ ಭರದಿಂದ ನಡೀತಾ ಇದೆ.